ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಿದ್ವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ಚಿತ್ರಲೇಖ ಮೇಡಮ್ ಅವರಿದ್ದಾರೆ. ಜೊತೆಗೆ ಭೀಮಾರ್ಮಿ ಹಾಗೂ ನಮ್ಮ ರಾಜ್ಯ ಸಂಘದ ಗೌರವ ಅಧ್ಯಕ್ಷರಾದಂಥ ಶ್ರೀಯುತ ರಾಜಗೋಪಾಲ್ ಸರ್ ಇದ್ದಾರೆ. ಹಾಗೆಯೇ ಮಹಾದೇವ ಪ್ರಸಾದ್ ಸರ್ ಅವರು ದಲಿತ ಪರ ಸಂಘಟನೆ ಹೋರಾಟಗಾರರು ಹಾಗೂ ಭೀಮಾರ್ಮಿ ಸಂಘಟನೆಯ ಪ್ರಮುಖರು ಕೂಡ ಇದ್ದಾರೆ. ರಾಜಶೇಖರ್ ಅವರು ಭೀಮಾರ್ಮಿ ಸಂಘಟನೆಯ ಸಂಘಟಕರು ಹಾಗೂ ರಾಜ್ಯ ಮುಖಂಡರು ಕೂಡ ಹೌದಾಗಿರ್ತಾರೆ, ಅವರು ಕೂಡ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳಾದ ಶ್ರೀಮತಿ ಚಂದ್ರಿಕಾ ಮೇಡಮ್ ಅವರು ಹಾಗೆ ಶ್ರೀದೇವಿ ಮೇಡಮ್ ಅವರು ಕೂಡ ಇದ್ದಾರೆ ಈ ಸಂದರ್ಭದಲ್ಲಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು, ನೋಂದಣಿ ಸಂಖ್ಯೆ DRB1 SOR 293/2024-27. ಇದರ ಒಂದು ಈ ಸಂಘಟನೆಯ ಅಡಿಯಲ್ಲಿ ನಾವಿಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕಿದ್ದೇವೆ. ವಿಚಾರ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು 43,000 ಅತಿಥಿ ಶಿಕ್ಷಕರು ಸುಮಾರು 10-13 ವರ್ಷದಿಂದ ನಿರಂತರವಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸಬೇಕು ಅಂತೇಳಿ ಅತಿಥಿ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಯನ್ನು ಸರ್ಕಾರ ಮಾಡಿಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸುಮಾರು 1,000ಕ್ಕಿಂತ ಮೇಲ್ಪಟ್ಟಂತೆ ರಾಜ್ಯದಲ್ಲಿ 43,000 ಅತಿಥಿ ಶಿಕ್ಷಕರು ಈಗಾಗಲೇ ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಈ ಸೇವೆಯನ್ನು ಮಾಡುತ್ತಾ ಬಂದಂತೆ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಅವರಿಗೆ ದೊರೆಯುತ್ತಾ ಇಲ್ಲ. 2012ರಿಂದ 2017ರವರೆಗೆ ಸುಮಾರು 5,500 ರೂಪಾಯಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ 6,000 ರೂಪಾಯಿ ವೇತನವನ್ನು ನೀಡ್ತಾ ಇದ್ರು. ಆನಂತರ 2022ರಲ್ಲಿ ಆ ವೇತನವನ್ನು 2022ರಲ್ಲಿ ಆ ವೇತನವನ್ನು ಪ್ರಾಥಮಿಕದವರಿಗೆ 10,000, ಪ್ರೌಢಶಾಲೆಯವರಿಗೆ 10,500ಕ್ಕೆ ಹೆಚ್ಚಳ ಮಾಡಿದ್ದಾರೆ. ಆ ನಂತರ ಯಾವುದೇ ರೀತಿಯ ಬೇಡಿಕೆಗಳನ್ನು ಇಲ್ಲಿವರೆಗೂ ಕೂಡ ಈಡೇರಿಸಿಲ್ಲ.
ಇವಾಗ ಆದೇಶದಲ್ಲಿ ಮಾಡ್ತಾ ಇದ್ದಾರೆ ಏನಂತ ಹೇಳಿದ್ರೆ, ಮುಂದಿನ ಈ ಆದೇಶದಲ್ಲಿ ಮೆರಿಟ್ ಪದ್ಧತಿಯನ್ನು ಅಳವಡಿಸಿಕೊಳ್ತಾ ಬರ್ತಾ ಇದ್ದಾರೆ. ಈ ಮೆರಿಟ್ ಪದ್ಧತಿಯಿಂದ ಏನಾಗಿದೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ 12-13 ವರ್ಷದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದವರಿಗೆ ಅನ್ಯಾಯವಾಗ್ತಾ ಇದೆ. ಯಾಕಂತಂದ್ರೆ ಅವರಿಗೆಲ್ಲ ಮೆರಿಟ್ ಕಡಿಮೆ ಇದ್ದ ಕಾರಣ ಈ ಮೆರಿಟ್ ಪದ್ಧತಿ ಬಂದುಬಿಟ್ಟು ರಾಜ್ಯದ ಇಷ್ಟೊಂದು ಒಂದು 75% ಶಿಕ್ಷಕರಿಗೆ ಅನ್ಯಾಯ ಆಗ್ತಾ ಇದೆ.
ಮೆರಿಟ್ ಅಂದ್ರೆ ಯಾವುದರಲ್ಲಿ ಮೆರಿಟ್? ಮಾರ್ಕ್ಸ್?
ಅಳವಡಿಸಿಕೊಂಡು ಮೆರಿಟ್ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಈಗ ನಮ್ಮನ್ನು ಆಯ್ಕೆ ಮಾಡುವಾಗ ಮೆರಿಟ್ ಪದ್ಧತಿ ಅಂತ ಹೇಳಿ ಆಯ್ಕೆ ಮಾಡಿದ್ರೆ ಇಷ್ಟು ವರ್ಷ ಸರ್ವಿಸ್ ಮಾಡಿದವರಿಗೆ ಅಲ್ಲಿ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, 2025-26ನೇ ವರ್ಷಕ್ಕೆ ಆ ಮೆರಿಟ್ ಪದ್ಧತಿಯನ್ನು ತೆಗೆದುಬಿಟ್ಟು ಸೇವಾ ಅನುಭವ ಮತ್ತು ವಯಸ್ಸಿನ ಆಧಾರದ ಮೇಲೆ ಅದೇ ಅತಿಥಿ ಶಿಕ್ಷಕರನ್ನು ಅದೇ ಶಾಲೆಯಲ್ಲಿ ಮುಂದುವರಿಸಬೇಕು ಅಂತೇಳಿ ಪ್ರಥಮ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ. ಶಾಲೆಗಳಿಗೆ 10,500 ಕೊಡ್ತಾ ಇದ್ದೇವೆ. ಅದನ್ನು ಕನಿಷ್ಠ 30,000ಕ್ಕೆ ಹೆಚ್ಚಳ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಮೂರನೇದಾಗಿ, ಪ್ರತಿ ತಿಂಗಳಿಗೆ ಒಂದು ರಜೆಯಂತೆ ನಮಗೆ ಕನಿಷ್ಠ ವರ್ಷಕ್ಕೆ 12 ತುರ್ತು ರಜೆಗಳನ್ನು ಪಾವತಿ ಮಾಡಬೇಕು ಅಥವಾ ಜಾರಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇನ್ನೊಂದು, ನಾವು ಇಷ್ಟು ವರ್ಷ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆವು. ಆದ್ರೆ ಶಾಲೆಯಿಂದ ನಮಗೆ ಯಾವುದೇ ರೀತಿಯ ಪ್ರಮಾಣ ಪತ್ರವನ್ನು ನೀಡ್ತಾ ಇಲ್ಲ. ಅದನ್ನು ಕೂಡ ಶಿಕ್ಷಣಾಧಿಕಾರಿಗಳ ಮುಖಾಂತರ ನಮಗೆ ನೀಡಬೇಕು ಅಂತೇಳಿ ಕೇಳ್ತಾ ಇದ್ದೇವೆ. ಹೀಗೆ ನಮ್ಮ ವಿವಿಧ ಬೇಡಿಕೆಗಳನ್ನು ಸರ್ಕಾರವನ್ನು ದಿನಾಂಕ 18/2/2025ರ ಒಳಗೆ ಬೇಡಿಕೆಯನ್ನು ಈಡೇರಿಸಬೇಕು. ಬೇಡಿಕೆ ಈಡೇರಿಸದಿದ್ದಲ್ಲಿ ನಾವು ರಾಜ್ಯದಾದ್ಯಂತ ಎಲ್ಲ ಅತಿಥಿ ಶಿಕ್ಷಕರು ಶಾಲೆ ತೊರೆದು ದಿನಾಂಕ 18/2/2025ರಿಂದ ರಾಜ್ಯ ಮಟ್ಟದ ಶಾಲೆ ತೊರೆದು ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಕೂಡ ಪಡೆದುಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯದ ಎಲ್ಲ ಅತಿಥಿ ಶಿಕ್ಷಕರು ಕೂಡ ಭಾಗವಹಿಸಬೇಕು ಅಂತೇಳಿ ಪತ್ರಿಕೆಯ ಮೂಲಕ ನಾವು ವಿನಂತಿಯನ್ನು ಮಾಡಿಕೊಳ್ತೇವೆ.